C serum ಬಗ್ಗೆ ನಾನು ಹೆಚ್ಚಿಗೆ ಹೇಳೋದು ಇಲ್ಲೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಯಾಕಂತ ಅಂದ್ರೆ ವಿಟಮಿನ್ ಸಿ ಸಿರಮ್ ಏನು ಕೆಲಸ ಮಾಡ್ತೈತಿ ನಮ್ಮ ಸ್ಕಿನ್ ಮೇಲೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಿದ್ದೈತಿ. ನಾವು ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರು ಅಥವಾ ನನ್ನ ವ್ಯೂವರ್ಸು ಅಥವಾ ನನ್ನ ಸಿಸ್ಟರ್ ಅನ್ಬೋದು, ಅವರು ನನಗೆ ಒಂದು ವಿಟಮಿನ್ ಸಿ ಸಿರಮನ್ನು ಮಾಡಿ ತೋರಿಸ್ರಿ ಅಂತ ಹೇಳಂದು ಒಂದು 2-3 ಸರ್ತಿ ನನಗೆ ಕಮೆಂಟ್ ಹಾಕಿದ್ರು. ಇವತ್ತು ಆ ಟೈಮ್ ಕೂಡ ಬಂದೈತಿ. ಪ್ರತಿ ಸಲ ನನಗೆ ವಿಡಿಯೋ ಹಾಕಬೇಕಾದ್ರೂ ನೆನಪಾಗ್ತಿತ್ತು, ಮತ್ತು ಬೇರೆ ಯಾವುದಾದ್ರೂ ಒಂದು ವಿಡಿಯೋನ ಹಾಕ್ಬಿಡ್ತಿದ್ದೆ. ಯಾಕಂದ್ರೆ ನನಗೆ ವಿಟಮಿನ್ ಸಿ ಸಿರಮ್ ಮಾಡೋದಕ್ಕೋಸ್ಕರ ಆರೆಂಜ್ ಪೀಲ್ ಪೌಡ್ರು ನನಗೆ ಬೇಕಾಗಿತ್ತು. ಅಂದ್ರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಪೌಡ್ರ್ ಬೇಕಿಲ್ಲ, ಅದನ್ನು ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪನೇ ಇತ್ತು. ಆಮೇಲೆ ಅದು ತರಿತರಿಯಾಗಿ ಭಾಳ ಇರೋದ್ರಿಂದ ಈ ಸೀರಮ್ ಮಾಡೋದಕ್ಕೆ ಸರಿಯಾಗಂಗಿಲ್ಲ ಅಂತೇಳಂದು ನಾನು ಮತ್ತೆ ಸೀರಮ್ ಮಾಡೋದಕ್ಕೋಸ್ಕರನೇ ಮತ್ತೆ ಅದನ್ನ ಇದಕ್ಕೆ ಏನೇನು ಬೇಕೋ ಎಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಬಂದು ಇವತ್ತು ರೆಡಿ ಮಾಡಿದ್ದೀನಿ. ಗೌರಿ ಅನ್ನೋ ಸಿಸ್ಟರು ಅದನ್ನು ನಾನಿಲ್ಲೇ ಕಮೆಂಟ್ ಹಾಕಿರೋದನ್ನು ನಾನು ಸೈಡಿಗೆ ಹಾಕಿರ್ತೀನಿ. ಗೌರಿ ಸಿಸ್ಟರ್, ಇವತ್ತು ನಿಮಗೋಸ್ಕರ ಒಂದು ನನಗಿಂತ ವಯಸ್ಸಿನಲ್ಲಿ ದೊಡ್ಡರಿದ್ದರು ಚಿಕ್ಕವರಿದ್ದರು ನನಗೆ ಗೊತ್ತಿಲ್ಲ, ಇವತ್ತು ನಿಮಗೋಸ್ಕರ ಒಂದು 2-3 ಸರ್ತಿ ನನಗೆ ಕಾಮೆಂಟ್ ಹಾಕಿದ್ರಿ ನೀವು ವಿಟಮಿನ್ ಸಿ ಸಿರಮನ್ನು ಮಾಡಿ ತೋರಿಸಿ ಅಂತ ಹೇಳೋದು. ನಿಜ ಹೇಳ್ಬೇಕಂದ್ರೆ ನೀವು ಈ ರೀತಿಯಾಗಿರುವಂಥ ಒಂದು ಹೋಮ್ ರೆಮಿಡಿಗಳನ್ನು ನಮಗೆ ಮಾಡಿ ತೋರಿಸ್ರಿ ಅಂದಾಗ ನಮಗಿನ್ನೂ ಭಾಳನ ಖುಷಿ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ಯಾವ್ಯಾವ ರೀತಿ ಒಂದು ಹೋಮ್ ರೆಮಿಡಿಗಳು ಬೇಕು ಅಂತ ಅಂತಂದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ತಡ ಆದರೂ ಚಿಂತೆ ಇಲ್ಲ, ನಾನು ಅದನ್ನ ನಿಮ್ಮೆದುರಿಗೆ ತೊಗೊಂಡು ಬರ್ತೀನಿ. ಇವತ್ತು ಗೌರಿಯವರಿಗೋಸ್ಕರ ನಾನು ವಿಟಮಿನ್ ಸಿ ಸಿರಮನ್ನು ಮಾಡಿ ತೋರಿಸಿದ್ದೀನಿ. ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್. ನಾನು ನೈಟ್ ಹಚ್ಚಿ ಮತ್ತು ಬೆಳಿಗ್ಗೆ ಅದನ್ನ ಮುಖಾನ ತೊಳೆದು ನಿಮ್ಗೆ ಒಂದು ವಿಡಿಯೋನ ಹಾಕಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆ ಗೌರಿ ಸಿಸ್ಟರು ಹೇಳಿದ್ದು ಒಂದು ರೀತಿ ನನಗೆ ಒಳ್ಳೇದಾಯ್ತು. ಯಾಕಂತ ಅಂದ್ರೆ ಈ ವಿಟಮಿನ್ ಸಿ ಸಿರಮನ್ನು ನಾವು ತರಕ್ಕೆ ಹೋಗ್ತೀವಲ್ಲ, ಸ್ವಲ್ಪನೇ ಇಲ್ಲ ಅದು ದುಡ್ಡು ಭಾಳನ. ಅಂದರೆ ಸ್ಟಾರ್ಟಿಂಗ ಒಂದು 500ರಿಂದ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಸಣ್ಣ ಬಾಟ್ಲ್ ಇರುತ್ತೆ, ಅಷ್ಟಕ್ಕೆ ನಾವು 500ರಿಂದ 600 ರೂಪಾಯಿ ನಾವು 500ರಿಂದ ಸ್ಟಾರ್ಟ್ ಆಗುತ್ತದೆ. ಇನ್ನೂ ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟ ನಾವು ವಿಟಮಿನ್ ಸಿ ಸಿರಮ್ಮ ನಾವು ತೊಗೊಂಬರ್ತೀವಿ. ಅದ್ರ ಬದಲಾಗಿ ನಾವು ಮನೇಲೇ ಒಂದು ಹೋಮ್ ರೆಮಿಡಿನ ತಯಾರಿ ಮಾಡಿಕೊಂಡ್ರೆ ಹೆಂಗಿರುತ್ತೆ, ಬಹಳ ಕಡಿಮೆ ಖರ್ಚಲ್ಲಿ ನಾವು ಈ ಒಂದು ವಿಟಮಿನ್ ಸಿ ಸಿರಮನ್ನು ನಾವು ಮಾಡ್ಕೋಬೋದು. ಇದು ಆರೆಂಜ್ ಪೀಲ್ ಪೌಡ್ರಲ್ಲಂತೂ ನಾವು ಮಾಡ್ಕೋಬೋದು, ಇಲ್ಲ ಲಿಂಬೆಹಣ್ಣಿನ ಸಿಪ್ಪೆಯಲ್ಲೂ ಕೂಡ ನಾವು ಮಾಡ್ಕೋಬೋದು. ಇವತ್ತು ನಾನು ಈ ಒಂದು ಆರೆಂಜು ಏನದು ಕಿತ್ತಳೆ ಹಣ್ಣಿನ ಸಿಪ್ಪೆಯ ಒಂದು ಪೌಡ್ರಿಂದ ನಾನು ಇದನ್ನ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಬಹಳನೇ ಈಸಿಯಾಗಿ ನಾವು ಈ ಒಂದು ಸೀರಮನ್ನು ನಾವು ಮಾಡ್ಕೋಬೋದು. ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ದಯವಿಟ್ಟು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಬರ್ರಿ, ಇವತ್ತು ಅದನ್ನು ಸೀರಮನ್ನು ನಾನು ಯಾವ ರೀತಿ ಮಾಡಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಇದು ನಾನು ಇಲ್ಲಿ ತೋರಿಸ್ತಿರೋದು ಒಂದು ನಾನು ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವಂಥ ಆರೆಂಜ್ ಪೌಡ್ರು.
ಏನದು ಆರೆಂಜ್ ಪೌಡರ್ ಅಂದ್ರೆ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಒಂದು ಸಿಪ್ಪೆನ ಒಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ನಾನು ಪೌಡರ್ ಮಾಡಿಟ್ಕೊಂಡಿದ್ದೆ. ಬಹಳ ದಿನ ಆಯ್ತು ಫ್ರೆಂಡ್ಸ್, ಇದನ್ನ ಒಂದು ಡಬ್ಬ ಮಾಡ್ಕೊಂಡು ಮಾಡಿಟ್ಟಿದ್ದೆ ನಾನು. ಭಾಳಷ್ಟು ಒಂದು ಡಬ್ಬಿ ತುಂಬ ಮಾಡಿಟ್ಕೊಂಡಿದ್ದೆ. ಸರಿಸುಮಾರು ಒಂದು 1/4 kg ಆಗುವಷ್ಟಿತ್ತು. ಅಷ್ಟೂ ನಾನು ಒಂದು ಡಬ್ಬ ತುಂಬಿಟ್ಕೊಂಡಿದ್ದೆ. ಈಗ ಅದು ಖಾಲಿ ಆಗಕ್ಕೆ ಬಂದೈತಿ. ಫಸ್ಟ್ ಟೈಮ್ ನಾನು ಈ ಅಂಗಡಿಯಿಂದ ತೊಗೊಂಡು ಬಂದಿರೋದು. ನಿಜ ಹೇಳ್ಬೇಕಂದ್ರೆ ನನಗನ್ಸಿದ್ದು ಮನೆಯಲ್ಲೇ ರೆಡಿ ಮಾಡ್ಕೊಳೋದು ಒಳ್ಳೆಯದು ಅಂತ ಹೇಳಂದು. ಯಾಕಂದ್ರೆ ಅದಕ್ಕೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಐತಿ ಅನ್ನಿಸ್ತೈತಿ. ಮನೇಲಿ ಮಾಡ್ಕೊಂಡಿರೋದು ಅದಕ್ಕಾಗಿಯೇ ಹೋಮ್ ರೆಮಿಡಿ ಅಂತ ಅಂತ ಹೇಳಂದು ಅನ್ನೋದು. ಇದು ನೋಡ್ರಿ, ಭಾಳನೇ ಪೂರ್ತಿಯಾಗಿ ಫೈನ್ ಪೌಡ್ರ್ ಐತಿ. ಆಮೇಲೆ ಅದಕ್ಕೂ ಇದಕ್ಕೂ ಸ್ವಲ್ಪ ಕಲರ್ ಚೇಂಜ್ ಅನಿಸ್ತೈತಿ, ಆದ್ರೆ ಘಮ ಒಂದೇ ಐತಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನನಗೆ ಅನ್ಸಿರೋದು ಮನೆಯಲ್ಲೇ ಒಂದು ಹಣ್ಣು ತಿಂದಾಗೂ ಆಗುತ್ತೆ, ನಾವು ಸಿಪ್ಪೆನ ಒಣಗಿಸಿ ಪೌಡ್ರ್ ಮಾಡಿಕೊಂಡ್ರೆ ಎರಡು ನಮಗೆ ಬೆನಿಫಿಟ್ ಅದಾವೆ. ಅದಕ್ಕೋಸ್ಕರ ಹಣ್ಣು ತಂದು ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಡು, ನೀವು ಬಿಸಿಲಿಗೆ ಇಡ್ಬೇಕಂತೇನಿಲ್ಲ, ಅದು ಮನ್ಯಾಗ ಒಳಗೆ ಇಟ್ರೂ ಅದು ಹಣ್ಣು ಸಿಪ್ಪೆ ಒಣಗಿ ಹೋಗುತ್ತೆ. ತಂದು ಹಣ್ಣು ತಿನ್ನಿರಿ, ಸಿಪ್ಪೆನ ಒಣಗಿಸ್ಕೊಂಡು ಪೌಡ್ರ್ ಮಾಡಿ ಡಬ್ಬ ತುಂಬಿಟ್ಕೊಂಡ್ರೆ ಬಹಳ ದಿನಗಳವರೆಗೆ ಅದು ಕೆಡಂಗಿಲ್ಲ. ಈ ಒಂದು ಪೌಡ್ರನ್ನ ಮನ್ಯಾಗ ರೆಡಿ ಮಾಡಿ ಇಟ್ಕೋರಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ನಾನು ಇದಕ್ಕೆ ಏನೇನು ಹಾಕಿದೆ ಅಂದ್ರೆ, ಈಗ ಒಂದು ಬಟ್ಲಲ್ಲಿ ನಾನು ಒಂದು ಚಮಚದಷ್ಟು ಅಂದರೆ ಟೀ ಚಮಚದಷ್ಟು ಆರೆಂಜ್ ಪೀಲ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಂಗೆ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡಿದ್ದೀನಿ. ಈ aloe vera gel sandal aloe vera ಜೆಲ್ಲನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಹಿಂದೆಯೇ ನಾನು ಒಂದು ಸರ್ತಿ ಹೇಳಿದ್ದೆ ಒಂದು ವಿಡಿಯೋ ಒಳಗೆ, ಅಲೋವೆರಾ ಜೆಲ್ ಖಾಲಿ ಆದ್ರೆ ಅಕಸ್ಮಾತು ಈ ಒಂದು ಸ್ಯಾಂಡಲ್ ಅಲೋವೆರಾ ಜೆಲ್ಲನ್ನು ತೊಗೊಂಡು ಬರ್ರಿ ಅಂತೇಳಿ. ಭಾಳ ಭಾಳ ಚೆನ್ನಾಗೈತಿ ಈ ಒಂದು ಇದೊಮ್ಮೆ ಘಮಾನು ಅಷ್ಟು ಚೆನ್ನಾಗೈತಿ. ಆಮೇಲೆ ನಮ್ಮ ಸ್ಕಿನ್ಗೆ ಹಚ್ಚಿದಾಗ ಅಷ್ಟು ಸಾಫ್ಟು ಆಗುತ್ತೆ ಮತ್ತು ಸ್ಕಿನ್ ಬ್ರೈಟ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಸ್ಯಾಂಡಲ್ ಅಲೋವೆರಾ ಜೆಲ್ಲನ್ನು ತಂದು ಯೂಸ್ ಮಾಡಿರಿ ಅಂತ ಅಂತ ಹೇಳ್ತೀನಿ. ಆ ಸ್ಯಾಂಡಲ್ ಅಲೋವೆರಾ ಜೆಲ್ ಇಲ್ಲ ಅನ್ನೋರು ನಾರ್ಮಲ್ ಅಲೋವೆರಾ ಜೆಲ್ಲನ್ನು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಹಂಗೆ 4 ಸ್ಪೂನಷ್ಟು ರೋಸ್ ವಾಟರ್ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡೆ. ಫಸ್ಟಿಗೆ ನಾನು ಮಿಕ್ಸ್ ಮಾಡಿಕೊಂಡು ನಂತರ ಒಂದು 4 ವಿಟಮಿನ್ ಇ ಕ್ಯಾಪ್ಸುಲ್ಸ್ ಅಂದ್ರೆ ಫೇಶಿಯಲ್ ಆಯಿಲ್ ಅಂತ ನಾನು ಹೇಳಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮ್ಮ ಹತ್ರ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಇದ್ದರೆ ಅದನ್ನು ನೀವು ಇಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ರೋಸ್ ವಾಟರ್ ಏನಾದರೂ ನಿಮಗೆ ಕಡಿಮೆ ಅನಿಸಿದ್ರೆ ಇನ್ನೂ ಒಂದು ಸ್ವಲ್ಪ ರೋಸ್ ವಾಟರ್ನ ಹಾಕೋರಿ. ಅಂದ್ರೆ ಅದು ಸೀರಮ್ ರೀತಿ ನಿಮಗೆ ಆಗ್ಬೇಕಲ್ಲ, ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ರೋಸ್ ವಾಟರ್ನ ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡ್ತದೆ ಅದು. ಫಸ್ಟಿಗೆ ನಾನು 4 ಸ್ಪೂನ್ ಹಾಕಿದಾಗ ಏನಾಯ್ತು, ಅದು ಸ್ವಲ್ಪ ಗಟ್ಟಿ ಆಯಿತು. ಅದಕ್ಕೋಸ್ಕರ ನಾನು ಮತ್ತೆ ಒಂದು ಸ್ವಲ್ಪ ಇಲ್ಲಿ ರೋಸ್ ವಾಟರ್ನ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ರಿ, ನಾನು ಕೈಗೆ ಅಷ್ಟು ಹಚ್ಚಿ ತೋರಿಸಿದ್ದೀನಿ. ಎರಡರದ್ದು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ಚೆನ್ನಾಗಿ ಅದನ್ನ ಇನ್ನೊಂದು ಸ್ವಲ್ಪ ನಾನು ಹೇಳಿದ್ನಲ್ಲ ನಾವಾಗಲೇ, ಇನ್ನೂ ಒಂದು ಸ್ವಲ್ಪ ನಾನಿಲ್ಲಿ ರೋಸ್ ವಾಟರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಟೆಕ್ಚರ್ ಇದ್ದರೆ ನಮಗೆ ಸಾಕು. ಭಾಳನೇ ಚೆನ್ನಾಗಿರುವಂಥ ಒಂದು ವಿಟಮಿನ್ ಸಿ ಸಿರಮನ ನಾನು ಮನ್ಯಾಗ ಮಾಡಿದ್ದೀನಿ ಅಂತ ಹೇಳೊಂದು ಖುಷಿ ಐತಿ. ನಿಜವಾಗ್ಲೂ ನಾನು ಅದನ್ನ ನೈಟ್ ಹಚ್ಚಿ ಬೆಳಗ್ಗೆ ಮುಖ ತೊಳೆದಾಗ ಎಷ್ಟೊಂದು ಚೆನ್ನಾಗಿ ಒಂದು ಸ್ಕಿನ್ ಆಗಿತ್ತು ಅಂತ ಅಂದ್ರೆ ನಾನು ಆಗಲೇ ನಿಮಗೆ ಅದನ್ನು ವಿಡಿಯೋನು ಹಾಕಿದ್ದೀನಿ. ಇಲ್ಲಿ ನೋಡ್ರಿ, ಈ ಒಂದು ರೀತಿಯಾಗಿದ್ದರೆ ನಮಗೆ ಸಾಕು. ತೀರಾ ನಮಗೆ ಜಾಸ್ತಿ ರೋಸ್ ವಾಟರ್ ಹಾಕಿದ್ರೆ ತೀರಾ ನೀರು ನೀರಾದಂಗೆ, ಹಾಗಾಗಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಇಷ್ಟಾದ್ರೆ ಸಾಕು. ಚೆನ್ನಾಗಿದ್ದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಒಳ್ಳೆ ಚೆನ್ನಾಗಿರುವಂಥ ಒಂದು ಡಬ್ಬದಾಗ ಹಾಕಿ ಮುಚ್ಚಿ 7 ದಿನಗಳ ಕಾಲ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿದ್ದನ್ನ ಯೂಸ್ ಮಾಡ್ಬೋದು. ಸೂಪರಾಗಿರುವಂಥ ಒಳ್ಳೆ ಒಂದು ವಿಟಮಿನ್ ಸಿ ಸಿರಮ್ ಅಂತ ಅಂತೇಳಂದು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ವಿಟಮಿನ್ ಸಿ ಸಿರಮನ್ನು ನಾವು ಮನ್ಯಾಗ ರೆಡಿ ಮಾಡ್ಕೋಬೋದು ಅಂತೇಳಂದು. ನೀವು ಮನೆಯಲ್ಲಿ ಈ ಒಂದು ವಿಟಮಿನ್ C ಸಿರಮನ್ನು ಮನ್ಯಾಗ ರೆಡಿ ಮಾಡ್ಕೋರಿ, ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಂಗೆ ಈ ಹೋಮ್ ರೆಮಿಡಿಗಳು ನಮಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತಾವೆ, ಆದ್ರೆ ಒಂದು ಸ್ವಲ್ಪ ತಡ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಈ ಒಂದು ಹೋಮ್ ರೆಮಿಡಿಗಳನ್ನು ನಾವು ಟ್ರೈ ಮಾಡ್ಬೇಕಾಕತಿ. ಇನ್ನೂ ಒಂದು ಇಲ್ಲಿ ಹೇಳ್ತೀನಿ ನಿಮ್ಗೆ, ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಆರಾಮಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅಂತ ಹೇಳೋದು ನಾನು ನಿಮ್ಗಾಗಲೇ ತೋರಿಸಿದ್ದೀನಿ. ಬಹಳನೇ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸು ಅದಾವು. ಮತ್ತು ಇದನ್ನು ನೀವು 7 ದಿನಗಳ ಕಾಲ ನೀವು ಇದನ್ನ ಆರಾಮಾಗಿ ಫ್ರಿಜ್ನಾಗ ಇಟ್ಕೊಂಡು ಟ್ರೈ ಹಚ್ಕೋಬೋದು. ಯಾವುದೇ ರೀತಿ ನೀವು ಪ್ರತಿದಿನವೂ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಸರ್ತಿ ಮಾಡಿ ಚೆನ್ನಾಗಿ ಏರ್ ಕಂಟೈನರ್ ಡಬ್ಬದಾಗ ಹಾಕಿ ನೀವು ಫ್ರಿಜ್ನಾಗ ಇಟ್ಕೊಂಡು 7 ದಿನ ಆರಾಮಾಗಿ ನೀವು ಪ್ರತಿದಿನ ಇದನ್ನ ಯಾವ ರೀತಿ ಹಚ್ಚಬೇಕು ಅಂತಂದ್ರೆ, ಪ್ರತಿದಿನ ನೀವು ನೈಟ್ ಹಚ್ಚಿ ಮುಖಾನ ಬೆಳಗ್ಗೆ ಎದ್ದು ಮುಖ ತೊಳೆದ್ರೆ ಸಾಕು. ನಮ್ಮ ಮುಖದ ಮೇಲೆ ಇರುವಂಥ ಕಪ್ಪು ಕಲೆಗಳು, ಬಂಗು, ಏನು ಡಾರ್ಕ್ ಸರ್ಕಲ್ಲು, ಅನ್ಇವನ್ ಸ್ಕಿನ್ನು ಇರುತ್ತಲ್ಲ, ಎಲ್ಲನೂ ಇದರಿಂದ ಕಡಿಮೆ ಆಗ್ತಾ ಬರ್ತೈತಿ. ನಾ ವಿಟಮಿನ್ C ಬಗ್ಗೆ, ವಿಟಮಿನ್ C ಸಿರಮ್ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದು ಇಲ್ಲೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಯಾಕಂತ ಅಂದ್ರೆ ವಿಟಮಿನ್ C ಸಿರಮ್ ಏನು ಕೆಲಸ ಮಾಡ್ತೈತಿ ನಮ್ಮ ಸ್ಕಿನ್ ಮೇಲೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಿದ್ದೈತಿ. ಜಾಸ್ತಿ ವಿಟಮಿನ್ C ಇರುವಂಥ ಒಂದು ಹಣ್ಣುಗಳನ್ನಾತು, ಆಮೇಲೆ ತರಕಾರಿಗಳನ್ನಾತು ತಿಂತಾ ಇದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತೈತಿ ಮತ್ತು ನಮ್ಮ ಸ್ಕಿನ್ನು ಚೆನ್ನಾಗಿರ್ತೈತಿ. ಹಾಗಾಗಿ ಈ ವಿಟಮಿನ್ C ಇರುವಂಥ ಒಂದು ಪದಾರ್ಥಗಳನ್ನ ಜಾಸ್ತಿ ಜಾಸ್ತಿ ಸೇವನೆಯೂ ಮಾಡಿರಿ. ಹಂಗೆ ಈ ಒಂದು ವಿಟಮಿನ್ C ಸಿರಮನ್ನು ನೀವು ಸ್ಕಿನ್ನಿಗೂ ಹಚ್ಚಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಒಳ್ಳೆ ಒಂದು ಹೋಮ್ ರೆಮಿಡಿನ ತೊಗೊಂಬರ್ತೀನಿ. ಭಾಳನೇ ಚೆನ್ನಾಗಿರ್ತೈತೆ ಅದು ಇದರ ರಿಲೇಟೆಡ್ ಆಗಿರ್ತೈತಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ತೊಗೊಂಡು ಬರ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೊಂದು ರಿಕ್ವೆಸ್ಟ್ ಮಾಡ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.